ಅವರು ಹೆಸರಾಂತ ವೈದ್ಯರು ಭಾರತೀಯ ಜನತಾ ಪಕ್ಷದ ಮುಖಂಡರು ಅವರ ಹುಟ್ಟುಹಬ್ಬದ ಶುಭಾಶಯನ ಕೊಡ್ತೀನಿ ಅವರಿಗೆ ದೇವರು ಆರೋಗ್ಯ ಯಶು ನೆಮ್ಮದಿಯನ್ನು ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅವರು ಇನ್ನೂ ವೈದ್ಯಕೀಯ ರೀತಿಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳಿಲಿ ಅಂತಕ್ಕಂಥದನ್ನ ನಾನು ಭಗವಂತನಲ್ಲಿ ಕೇಳ್ಕೊತೀನಿ ಪಕ್ಷಕ್ಕೂ ಇನ್ನೂ ಹೆಚ್ಚಿನ ಒತ್ತನ್ನು ಕೊಟ್ಟು ಭಾರತೀಯ ಜನತಾ ಪಕ್ಷ ಕರ್ತಕ್ಕಂಥದಲ್ಲಿ ಎಲ್ಲರ ಜೊತೆ ಕೈ ಜೋಡಿಸ್ಲಿ ಅಂತಕ್ಕಂಥದ್ನ ಿ ಎಲ್ರಿಗೂ ಧನ್ಯವಾದಗಳು ಮಾಧ್ಯಮ ಮಿತ್ರರು ನನಗೆ ಹೊಸಬ್ರೇನಲ್ಲ ನಾವು ಎರಡು ವರ್ಷ ಕೋವಿಡ್ನಲ್ಲಿ ನಾನು ಖಾಸಗಿ ಆಸ್ಪತ್ರೆಗಳ ಒಕ್ಕೂಟದ ಅಧ್ಯಕ್ಷ ಆಗಿದ್ದಾಗ ಸರ್ಕಾರದ ಜೊತೆ ಮತ್ತು ಖಾಸಗಿ ಕ್ಷೇತ್ರದ ಜೊತೆ ಒಂದು ಕೊಂಡಿಯಾಗಿ ನಾನು ಕೆಲಸ ಮಾಡಿದಾಗ ನಿಮ್ಮೆಲ್ಲರ ಒಂದು ಕೊಡುಗೆ ಏನಿದೆ ಅದನ್ನು ಮರೀಲಿಕ್ಕೆ ಸಾಧ್ಯವೇ ಇಲ್ಲ ಯಾಕಂದರೆ ಖಾಸಗಿ ಮತ್ತು ಸರ್ಕಾರಿ ಸಹಭಾಗಿತ್ವದಲ್ಲಿ ಏನು ಒಳ್ಳೆಯ ಕೆಲಸ ಮಾಡ್ಬೋದು ಅನ್ನೋದನ್ನು ನಾವು ಕೋವಿಡ್ ಟೈಮಲ್ಲಿ ತೋರಿಸ್ಕೊಟ್ಟಿವಿ ಅದರಿಂದ ನಾವು ಸಾವಿರಾರು ಜನರ ಒಂದು ಪ್ರಾಣಗಳನ್ನು ಉಳಿಸ್ಲಿಕ್ಕೆ ಸಾಧ್ಯವಾಯಿತು ಇವತ್ತಿಗೂ ಕೂಡ ನಾನು ಹೆಮ್ಮೆ ಇದೆ ನಾನು ಮುಖ್ಯಮಂತ್ರಿಗಳ ಮುಂದೆ ಕೂಡ ಹೇಳಿದ್ದೇನೆ ಮುಂದೆ ಆರೋಗ್ಯ ಮಂತ್ರಿಗಳ ಮುಂದೆ ಕೂಡ ನಾನು ಹೇಳಿದ್ದೀನಿ ಸಾಕಷ್ಟು ಸುಮಾರು ಎಪ್ಪತ್ತರಷ್ಟು ಏನು ಐ ಸಿ ಯು ಕೇರ್ ಏನಿತ್ತು ಕೋವಿಡ್ ಟೈಮ್ನಲ್ಲಿ ಅದನ್ನು ನಮ್ಮ ಖಾಸಗಿ ಕ್ಷೇತ್ರದ ಕ್ಷೇತ್ರದ ಆಸ್ಪತ್ರೆಗಳಿಂದ ನಾವು ಮಾಡಿಕೊಟ್ವಿ ಅದೊಂದು ಹೆಮ್ಮೆ ಇದೆ ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ನಾವು ಖಾಸಗಿ ಈಗ ನಾನು ಅಖಿಲ ಭಾರತ ಖಾಸಗಿ ಆಸ್ಪತ್ರೆಗಳ ಒಕ್ಕೂಟದ ಅಧ್ಯಕ್ಷನಾಗಿ ಪ್ರತಿಯೊಂದು ರಾಜ್ಯದಲ್ಲಿ ಕೂಡ ಈ ಮಾದರಿಯನ್ನು ನಮ್ಮದು ಒಂದು ಏನು ಕರ್ನಾಟಕದ ಮಾದರಿ ಇತ್ತು ಅದೊಂದು ಮಾದರಿ ರಾಜ್ಯವನ್ನಾಗಿ ನಮ್ಮ ಪ್ರಧಾನಮಂತ್ರಿಗಳು ಕೂಡ ಅದನ್ನು ಶ್ಲಾಘಿಸಿದ್ದಾರೆ ಅದನ್ನು ಬೇರೆ ರಾಜ್ಯಗಳಲ್ಲೂ ಕೂಡ ಇದನ್ನು ನಾವು ಪರಿವರ್ತನೆ ತರಲಿಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ ಇನ್ನು ಎರಡು ವರ್ಷದಲ್ಲಿ ಈ ಕೆಲಸಗಳನ್ನು ಮಾಡಿ ಆ ರಾಜ್ಯಗಳಲ್ಲೂ ಕೂಡ ಖಾಸಗಿ ಮತ್ತು ಸರ್ಕಾರಿ ಸಹಭಾಗಿತ್ವದಲ್ಲಿ ಏನು ಒಳ್ಳೆಯ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಬಹುದು ಪ್ರಧಾನಮಂತ್ರಿಗಳ ಒಂದು ಕನಸು ಆಯುಷ್ಮಾನ್ ಭಾರತವನ್ನು ಪ್ರತಿ ಮನೆ ಮನೆಗೆ ತಲುಸ್ತಕ್ಕಂಥ ಅವರ ಒಂದು ಏನು ಕನಸಿದೆ ಅದನ್ನು ಮಾಡತಕ್ಕಂಥ ಕೆಲಸವನ್ನು ನಾವೆಲ್ಲ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿಕೆ ಇಷ್ಟಪಡ್ತೀನಿ ಮತ್ತೊಮ್ಮೆ ಇಂದು ನನ್ನ ಈ ಹುಟ್ಟುಹಬ್ಬಕ್ಕೆ ನನ್ನ ಎಲ್ಲ ಮಿತ್ರರು ಮತ್ತು ಸಹೋದರರು ಸೇರಿ ಒಂದು ಈ ಸಮಾರಂಭವನ್ನು ಏರ್ಪಡಿಸಿ ನಾನು ಕೂಡ ಇದನ್ನು ಬೇಡ ಅಂತ ಹೇಳಿದೆ ಯಾಕಂದರೆ ನನ್ನ ಸರಳವಾಗಿ ಇರ್ತಕ್ಕಂಥ ಒಂದು ಜೀವಿ ಆದರೂ ಇವರೆಲ್ಲ ಒತ್ತಾಯದ ಮೇರೆಗೆ ಇವತ್ತು ಈ ಸಮಾರಂಭವನ್ನು ಮಾಡಿದ್ದಾರೆ ಎಲ್ಲರೂ ಬಂದು ಆಶೀರ್ವದಿಸಿ ಒಂದು ಆರೈಕೆಯನ್ನು ಮಾಡಿದ್ದಾರೆ ಅದಕ್ಕೆ ನಾನು ಸದಾ ಚಿರುಣಿಯಾಗಿರ್ತೇನೆ ಕೊನೆಯದಾಗಿ ನಮ್ಮ ಕ್ಷೇತ್ರದ ಶಾಸಕರು ನಮ್ಮ ಮುಖಂಡರಾದ ಶ್ರೀ ಗೋಪಾಲಯ್ಯನವರು ಕೂಡ ಬಂದು ಅವರ ಬರ್ತ್ಡೇ ವಿಶ್ವಾಸನ ಹೇಳಿದ್ದಾರೆ ನಮ್ಮ ಹಿಂದುಳಿದ ವರ್ಗದ ಮಾಜಿ ಅಧ್ಯಕ್ಷರಾಗಿದ್ದ ಎಮ್ ಡಿ ಲಕ್ಷ್ಮೀನಾರಾಯಣರವರು ನಮ್ಮ ಮಾಜಿ ಶಾಸಕರಾದ ಬಾಬುರವರು ನಮ್ಮ ಉತ್ತರ ಜಿಲ್ಲೆಯ ಬೆಂಗಳೂರು ಜಿಲ್ಲೆಯ ಉಪಾಧ್ಯಕ್ಷರಾದ ಜಯರಾಮಣ್ಣವರು ನಮ್ಮ ಬಿ ಜೆ ಪಿ ಮುಖಂಡರ ಮತ್ತು ನಮ್ಮ ಸಹೋದರಾದ ಶಿವಾನಂದ ಮೂರ್ತಿಯವರು ನನ್ನ ಸಹೋದರ ಹೇಮಂತ್ ಕುಮಾರ್ ಮತ್ತು ಎಲ್ಲರೂ ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸುತ್ತಿದ್ದಾರೆ ಅವರೆಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಮಂಜುನಾಥ್ ಅವರು ಒಂದು ದಂತಕತೆ ಅಂತಲೇ ಹೇಳಬೇಕು ಇವತ್ತು ಕರ್ನಾಟಕದಲ್ಲಿ ಯಾಕಂದರೆ ಒಂದು ಸರ್ಕಾರಿ ಆಸ್ಪತ್ರೆಯನ್ನು ಖಾಸಗಿ ಕ್ಷೇತ್ರದ ಆಸ್ಪತ್ರೆಯ ಮಟ್ಟಕ್ಕೆ ಗುಣಮಟ್ಟವನ್ನು ತಗೊಂಡು ಹೋಗಿ ಅಲ್ಲೂ ಕೂಡ ಒಂದು ನಾವು ಎನ್ ಎ ಬಿ ಎಚ್ ಅಕ್ರಿಟೇಷನ್ ಅಂತ ಹೇಳ್ತೀವಿ ಆ ಮಟ್ಟಕ್ಕೆ ಈ ಜಯದೇವ ಆಸ್ಪತ್ರೆಯನ್ನು ತಗೊಂಡೋಗಿ ಈ ದೇಶದಲ್ಲೇ ಅಲ್ಲ ವಿದೇಶಗಳಲ್ಲೂ ಕೂಡ ಇದರ ಖ್ಯಾತಿಯನ್ನು ಹರಡಿಸುತ್ತಂಥ ಒಂದು ಕೆಲಸವನ್ನು ಮಾಡ್ತಿರ್ತಕ್ಕಂಥವರು ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ನಮ್ಮ ಆತ್ಮೀಯ ಮಿತ್ರರು ಕೂಡ ಅವರು ಈಗ ಮತ್ತೊಂದು ಪಯಣಕ್ಕೆ ಈ ಸರ್ಕಾರಿ ಸೇವೆಯನ್ನು ಬಿಟ್ಟು ಈಗ ಮುಂದಿನ ಒಂದು ಹೆಜ್ಜೆ ಇಡ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಅವರು ಯಾವ ನಿರ್ಧಾರ ತಗೊಳ್ತಾರೆ ಆ ಕ್ಷೇತ್ರದಲ್ಲಿ ಮತ್ತು ಆ ಒಂದು ಫೀಲ್ಡಲ್ಲಿ ಅವ್ರಿಗೆ ಯಶಸ್ಸು ಸಿಗಲಿ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಆಯುಷನ್ನು ಅವ್ರಿಗೆ ಕೊಡಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತೇನೆ ವೈದ್ಯರಾಗಿ ಸಲ್ಲಿಸ್ತಾ ಇರತಕ್ಕಂಥ ಸೇವೆಗಿಂತ ರಾಜಕೀಯವಾಗಿ ಅವಕಾಶಗಳು ಸಿಗಿದ್ರೆ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡ್ತಾರೆ ಈಗ ವೈದ್ಯನಾಗಿ ನಾನು ಲಕ್ಷಾಂತರ ರೋಗಿಗಳ ಒಂದು ಸೇವೆಯನ್ನು ಮಾಡಿದ್ದೇನೆ ಸಾವಿರಾರು ಶಸ್ತ್ರಚಿಕಿತ್ಸೆಗಳನ್ನು ಮಾಡಿದ್ದೇನೆ ಮಾಡ್ತಾನೇ ಇದ್ದೀನಿ ಎಲ್ಲ ಒಂದು ಕಡೆ ನಾವು ಇನ್ನೂ ಹೆಚ್ಚಿನ ಜನರನ್ನು ಮುಟ್ಟಬೇಕು ಮತ್ತು ಇನ್ನೂ ಹೆಚ್ಚಿನ ಕ್ಷೇತ್ರಗಳಲ್ಲಿ ನಾವು ಕೆಲಸ ಮಾಡಬೇಕು ಅಂತಂದರೆ ಎಲ್ಲ ಒಂದು ಕಡೆ ಒಂದು ಏನು ಸ್ಥಾನಮಾನ ಸಿಗಬೇಕೋ ಆ ಮಟ್ಟಕ್ಕೆ ಮತ್ತು ರಾಜಕೀಯದಲ್ಲಿ ಒಂದು ಬೆಳವಣಿಗೆ ಸಿಕ್ಕರೆ ಇನ್ನೂ ಹೆಚ್ಚಿನ ಕೆಲಸ ಮಾಡ್ಬೋದು ಅನ್ನೋ ನನ್ನ ನಂಬಿಕೆ ಮತ್ತು ಎಲ್ಲ ನನ್ನ ಸ್ನೇಹಿತರ ಸಹೋದರರ ಒತ್ತಾಸೆ ಮೇರೆಗೆ ಈ ರಾಜಕೀಯಕ್ಕೆ ಕಾಲಿಟ್ಟಿದ್ದೇನೆ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಅವಕಾಶ ಸಿಗಲಿ ಸಿಗದೆ ಇರಲಿ ನನ್ನ ಸೇವೆ ನಿರಂತರವಾಗಿ ಹೀಗೆ ಇರುತ್ತೆ ಖಂಡಿತವಾಗಿ ಅದು ನಮ್ಮ ಪಕ್ಷದ ಹೈಕಮಾಂಡ್ ಮತ್ತು ನಾಯಕರು ಏನು ನಿರ್ಧಾರ ತಗೊಳ್ತಾರೆ ನಾನು ಒಬ್ಬ ಆಕಾಂಕ್ಷಿಯಾಗಿದ್ದೇನೆ ಬಟ್ ಪಕ್ಷ ಯಾವ ನಿರ್ಧಾರವನ್ನು ತಗೊಳುತ್ತೋ ಅದರ ಪರವಾಗಿ ನಾವು ಕೆಲಸ ಮಾಡಬೇಕಾಗತ್ತೆ ಸೊ ಇಲ್ಲಿ ಯಾರೂ ಒಬ್ಬರು ಅಭ್ಯರ್ಥಿಯಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಂದು ಧ್ಯೇಯ ಏನಂದರೆ ಇಲ್ಲಿ ಪಕ್ಷವೇ ಅಭ್ಯರ್ಥಿ ಅದರಿಂದ ಯಾರನ್ನು ಅಭ್ಯರ್ಥಿಯಾಗಿ ಪಕ್ಷ ಆಯ್ಕೆ ಮಾಡುತ್ತೆ ಅವ್ರ ಪರವಾಗಿ ನಾವೆಲ್ಲ ಕೆಲಸ ಮಾಡ್ತೀವಿ ನನಗೂ ಒಂದು ಅವಕಾಶ ಕೊಟ್ಟರೆ ಖಂಡಿತವಾಗಿ ಒಳ್ಳೆ ಕೆಲಸವನ್ನು ಮಾಡ್ತೀನಿ ಅನ್ನೋ ಭರವಸೆ ನನಗಿದೆ ನಮ್ಮ ಪ್ರಿಸ್ಟಿಲ್ ಆಸ್ಪಿಟಲಿನ ಮಾಲೀಕರು ಅಖಿಲ ಭಾರತ ಖಾಸಗಿ ಆಸ್ಪತ್ರೆಗಳ ಆಸ್ಪತ್ರೆಗಳ ಒಕ್ಕೂಟದ ರಾಷ್ಟ್ರೀಯ ಅಧ್ಯಕ್ಷರು ಸಮಾಜ ಸೇವಕರು ನಮ್ಮ ಬಿ ಜೆ ಪಿ ಹಿರಿಯ ಮುಖಂಡರಾದಂಥ ಡಾಕ್ಟರ್ ಎಚ್ ಎಮ್ ಪ್ರಸನ್ನರವರ ಹುಟ್ಟುಹಬ್ಬ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡೋದಾದರೂ ಇಷ್ಟೇ ಅವರು ಸಮಾಜ ಸೇವೆ ಮಾಡಲಿಕ್ಕೆ ಇನ್ನೊಂದಷ್ಟು ಈ ಹಾಸ್ಪಿಟಲನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಿ ನಮ್ಮ ಕ್ಷೇತ್ರದ ಜನತೆಗೆ ಈಗಾಗಲೇ ಕೋವಿಡ್ ಸಂದರ್ಭ ಇರ್ಬೋದು ಬೇರೆ ಬೇರೆ ಸಂದರ್ಭಗಳಲ್ಲಿ ಅವರ ಸೇವೆ ನಿಜಕ್ಕೂ ಕೂಡ ಅಗಾಧವಾದಂಥ ಸೇವೆಯನ್ನು ಮಾಡಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಖುಷಿ ತಂದಿರುವಂಥದ್ದು ಅವರೆಲ್ಲರೂ ಕೂಡ ಪರವಾಗಿ ಯಾರು ರೋಗಿಗಳು ಆ ಕೋವಿಡ್ ಸಂದರ್ಭದಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಡಾಕ್ಟ್ರಿಂದ ಅನುಕೂಲವನ್ನು ಪಡ್ಕೊಂಡಿದ್ದಾರೆ ಯಾವ ರೋಗಿಗಳಿಗೆ ಚಿಕಿತ್ಸೆಯ ಮುಖಾಂತರ ಅವರಿಗೆ ಮತ್ತೆ ಪುನರ್ಜನ್ಮವನ್ನು ಕೊಡುವಂಥ ಕೆಲಸವನ್ನು ಡಾಕ್ಟ್ರು ಮಾಡಿದ್ದಾರೆ ಅವರೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ನಮ್ಮ ಕ್ಷೇತ್ರದ ಪರವಾಗಿ ಎಲ್ಲರ ಪರವಾಗಿ ಡಾಕ್ಟರ್ ಎಚ್ ಎಂ ಪ್ರಸನ್ನರವರಿಗೆ ಹುಟ್ಟುಹಬ್ಬದ ಶುಭಾಶಯನ ಸಲ್ಲಿಸಿದ ಆ ಪಾರ್ವತಿ ಪರಮೇಶ್ವರ ಮತ್ತು ಸಕಲ ದೇವರು ಕೂಡ ಅವ್ರಿಗೆ ಆಯಸ್ಸು ಆರೋಗ್ಯ ಅಧಿಕಾರ ಇನ್ನೂ ಹೆಚ್ಚು ಸೇವೆ ಮಾಡಲಿಕ್ಕೆ ಅವ್ರಿಗೆ ಆಶೀರ್ವಾದನ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ಶುಭಾಶಯನ ಕೋರ್ತೇನೆ ನಮ್ಮ ಮಹಾಲಕ್ಷ್ಮೀ ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಪ್ರಸನ್ನಾಜಿ ಅಂದರೆ ಚಿರಪರಿಚಿತ್ರರು ಯಾಕಂದರೆ ಅವ್ರು ನಮ್ಮ ಕ್ಷೇತ್ರದ ಡಬಲ್ ಹೀರೋ ಇದ್ದಂಗೆ ಕಾರಣ ಏನಂದರೆ ವೈದ್ಯಕೀಯ ಕ್ಷೇತ್ರದಲ್ಲೂ ಅವರು ಅಪಾರವಾದ ಸೇವೆ ಮಾಡಿದ್ದಾರೆ ಈ ನಮ್ಮ ಕರ್ನಾಟಕ ರಾಜ್ಯದ ಪ್ರೈವೇಟ್ ಅಸೋಸಿಯೇಷನ್ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಕೂಡ ಅದೇ ರೀತಿ ರಾಜಕೀಯ ಕ್ಷೇತ್ರದಲ್ಲೂ ತನ್ನದಾದಂಥ ಚಾಪನ್ನು ಮೂಡಿಸ್ಬಿಟ್ಟು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಅತ್ಯುತ್ತಮ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರಿಗೆ ಯಾವುದೇ ಒಂದು ಜವಾಬ್ದಾರಿನ ಕೊಟ್ಟರು ಭಾಳ ಅತ್ಯುತ್ತಮವಾಗಿ ನಿಭಾಯಿಸ್ತಾರೆ ಇಂಥವ್ರು ನಮ್ಮ ಕ್ಷೇತ್ರಕ್ಕೂ ಅಲ್ಲ ನಮ್ಮ ರಾಜ್ಯಕ್ಕೆ ಬೇಕಾದಂಥ ವ್ಯಕ್ತಿ ನಾನು ಹೇಳೋದಿಷ್ಟೇ ಇಂಥವ್ರು ಸರಳವಾಗಿ ಸೇವೆಗಳನ್ನ ಮಾಡ್ಕೊಂಡು ಬರ್ತದಲ್ಲ ಇಂಥವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಅಧಿಕಾರಗಳನ್ನೂ ಸಿಗಲಿ ಆ ಭಗವಂತ ಹೆಚ್ಚಿನ ಶಕ್ತಿ ಕೊಡಲಿ ಆರೋಗ್ಯ ಮತ್ತು ಅಧಿಕಾರ ಐಶ್ವರ್ಯಗಳೆಲ್ಲ ಸಿಕ್ಕಿದ್ರೆ ಯಾಕಂದರೆ ಇಂಥ ಒಂದು ಸಮಾಜದಲ್ಲಿ ಯಾರು ದುರ್ಬಲರು ಇರ್ತಾರೆ ಅವ್ರಿಗೆ ಆರೋಗ್ಯನೂ ಕೊಡಬೇಕಾಗ್ತದೆ ಅದ್ರ ಜೊತೆಗೆ ಒಂದಿಷ್ಟು ಶಕ್ತಿಯನ್ನು ಸಮಾಜದಲ್ಲಿ ಬದುಕಲಿಕ್ಕೆ ಶಕ್ತಿಯನ್ನು ಕೊಡಬೇಕು ಅಂಥ ಒಂದು ಸಾಮರ್ಥ್ಯ ನಮ್ಮ ಡಾಕ್ಟರ್ ಪ್ರಸನ್ನವ್ರಿಗಿದೆ ಇವತ್ತು ಅವರು ಹುಟ್ಟುಹಬ್ಬನ ಸರಳವಾಗಿ ಆಚರಣೆ ಮಾಡಿಕೊಂಡು ಒಂದಿಷ್ಟು ಸಮಾಜ ಸೇವೆ ಪ್ರತಿ ವರ್ಷನೂ ನಾವು ಬರ್ತೀವಿ ಅವ್ರು ಹುಟ್ಟುಹಬ್ಬ ಅಂದ್ರೆ ವಿಶೇಷವಾಗಿರ್ತಾರೆ ಒಂದಿಷ್ಟು ಸಾಮಾಜಿಕ ಸೇವೆ ಜನರನ್ನೆಲ್ಲ ಮುಖಂಡರನ್ನೆಲ್ಲ ಕ್ಷೇತ್ರದಲ್ಲಿ ಕರೆದು ಬಿಟ್ಟು ಅವರ ವಿಶೇಷವಾದಂಥ ರೀತಿಯಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಬರ್ತಾರೆ ನಮ್ಮ ಸಹೋದರಿಗೆ ಆ ಭಗವಂತ ಚಾಮುಂಡೇಶ್ವರಿ ತಾಯಿ ಅತ್ಯಂತ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಈ ಸಮಾಜದಲ್ಲಿ ಸೇವೆ ಮಾಡುವಂಥ ಮುಂದಿನ ದಿನಗಳಲ್ಲಿ ಅತ್ಯುತ್ತಮವಾದಂಥ ಶಕ್ತಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಲೋಕಸಭಾ ಕ್ಷೇತ್ರಕ್ಕೆ ಸರ್ ಏನು ಗೊತ್ತಾ ಸೇವೆ ಮಾಡೋರ ಜೊತೆಗೆ ನಾವಿರ್ತೀವಿ ನಾವು ಮಂಡಲ ಅಧ್ಯಕ್ಷ ಹೋಗ್ಬಿಟ್ಟು ತರ ನಮ್ಮ ಲೋಕೇಶ್ ತರ ನಾವೆಲ್ಲ ಬಹಳಷ್ಟು ಜನ ಲೀಡರು ಗೋಪಾಲನ ಜೊತೆಯಲ್ಲಿ ನಾವು ಬೆಳ್ಕೊಂಡು ಬಂದಿದ್ದೀವಿ ನಮ್ಮ ಇವರು ಉತ್ತರ ಆಕಾಂಕ್ಷಿ ಆದರೆ ಖಂಡಿತವಾಗ ಅವರಿಗೂ ಕೂಡ ನಾವು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತೀವಿ ಪ್ರಾಮಾಣಿಕವಾಗಿ ಯಾಕಂದರೆ ಯಾವತ್ತೂ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ದೇಶದ ಚುಕ್ಕಾಣಿರಲ್ಲ ಅವತ್ತಿಂದ ನಮ್ಮ ಕೆಲಸನ ಒಂದು ಅರ್ಧ ಭಾಗ ಜೀವನದಲ್ಲಿ ಅರ್ಧ ಭಾಗ ಕೆಲಸ ಬದಿಗಿಟ್ಕೊಂಡು ಈ ಪಕ್ಷ ಈ ಧರ್ಮ ಈ ದೇಶ ಅಂತ ನರೇಂದ್ರ ಮೋದಿ ಜಿಯರ ಒಂದು ಸಾರಥ್ಯದಲ್ಲಿ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ ಮುಂದಿನ ದಿನಗಳನ್ನು ಹಾಗೆ ಚಾಚು ತದ್ದೆ ಕೆಲಸಗಳನ್ನ ಮಾಡ್ಕೊಂಡು ಬರ್ತೀವಿ ಅವರಿಗೂ ಅವರ ಇಷ್ಟ ನೆರವೇರಲಿ ನೆರವೇರಲಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀನಿ ಥ್ಯಾಂಕ್ ಯು